ಓಕೆ, ಇದೇ ಮನೇಲಿ ಇದ್ದಿದ್ದು. ಮತ್ತು ಇಲ್ಲಿ ತುಂಬ ನೂರಾರು ನೆನಪುಗಳಿವೆ. ಇಲ್ಲೆಲ್ಲ ನಮ್ಮ ಖುಷಿ ಮತ್ತು ಪುಟ್ಟಿ ಅಂತೆಲ್ಲ ಇದ್ರು, ಅವನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ಕರ್ಕೊಂಡು ಬರ್ತಾ ಇದ್ದೆ, ಅಲ್ಲೇನು ಗಾಡಿಗಳು ನಿಂತಾಯ್ತೋ, ಇವಾಗ ಕಾರ್ ಬರ್ತಾಯ್ತಲ್ಲ, ಅಲ್ಲಿ ಒಂದು ನಾಲ್ಕೈದು ನಾಯಿ ಮ ನಾಯಿ ಮರಿಗಳಿದ್ದು, ಅವಕ್ಕೂ ನಾವು ಊಟ ಹಾಕ್ತಾ ಇದ್ದೋ ಕರೆದು ಬಿಟ್ಟು. ಅವು ಎಷ್ಟು ಆ ಟೈಮಿಂಗ್ಸ್ಗೆ ಹೆಂಗೆ ಕಾಯ್ಕೊಂಡು ಕೂತ್ಕೊಳ್ಳೋವು ಗೊತ್ತಾ, ಅಲ್ಲಿ ನಿಂತ್ಕೊಂಡು ನೋಡೋವು. ನಾನು ಇಲ್ಲಿ ಜಸ್ಟ್ ಹಿಂಗೆ ಎಂಟ್ರಿ ಆದ ತಕ್ಷಣನೇ ಓಡ್ ಬಂದ್ಬಿಡೋವು ಅಲ್ಲಿಗೆ. ಅಲ್ಲಿಗೆ ಓಡ್ ಬಂದು ಊಟ ಮಾಡಿ ಮತ್ತೆ ವಾಪಸ್ ಬಂದು. ಥು, ಬೇಜಾರೇನಪ್ಪ ಅಂದರೆ ಅದೇ, ಈ ಮನೆಗಳ ಹತ್ರ ಎಲ್ಲೂ ಯಾರೂ ನೀರಿಟ್ಟಿರಲ್ಲ, ಅಟ್ಲೀಸ್ಟು ಅವುಗಳಿಗೊಂದು ಊಟ ಹಾಕಿರೋ ಒಂದು ಕುರುಹು ಸಹ ಇರಲ್ಲ. ನೀವು ನೋಡ್ತಾ ಇರ್ಬೋದು, ಎಲ್ಲೂ ಊಟ ಹಾಕಿರೋ ಅಂತಹ ಒಂದು ಮಾರ್ಕ್ ಇರ್ತಾವೆ ನೋಡಿ, ಏನೂ ಇರಲ್ಲ, ಎಲ್ಲ ತುಂಬ ರೇರ್. ಏನು ಮಾಡೋದಕ್ಕಾಗಲ್ಲ, ಅದು ಅವರ ಜೀವನ ಶೈಲಿ. ನಮ್ಮ ಜೀವನ ಶೈಲಿ ಹೇಗೆ ಅಂತ ಅಂದರೆ ಯಾವಾಗ ಏನಾಗ್ತೀವಿ ಅಂತ ಗೊತ್ತಿಲ್ಲ. ಇರೋ ತನಕ ಒಂದಿಷ್ಟು ಏನಾದರೂ ಮಾಡೋಣ ಗುರು, ನಮ್ಮಲ್ಲಿ ಇರೋ ಅಂಥದ್ದು ಎಲ್ಲ ಇದು ಮಾಡೋದು ಅಂತಲ್ಲ, ಬರ ಬಾ ಎಲ್ಲ ಮಾಡು ಅಂತಲ್ಲ, ಅಟ್ಲೀಸ್ಟ್ ನಮ್ಮ ಕೈಲಿ ಏನಾಗುತ್ತೋ ಅದು. ಬನ್ನಿ, ಇಲ್ಲೊಂದು ನಾಯಿ ಮರಿ ಅವನೇ, ಇವನಿಗೊಂದಿಷ್ಟು ಏನಾದರೂ ಹಾಕೋಣ. ಇಲ್ಲಿ ಚಿಕ್ಕ ಚಿಕ್ಕ ನಾಯಿ ಮರಿಗಳಿದ್ವಪ್ಪ, ನೀವು ಲಾಸ್ಟ್ ವೀಡಿಯೋಗಳಲ್ಲಿ ನೋಡಿರ್ಬೋದು, ಒಂದು ಮೂರು ನಾಲ್ಕಿದ್ದು, ಎಲ್ಲೋ ಬಿಟ್ವಪ್ಪ. ಬಾ. ಓ, ಅವರೇ ಅನಿಸುತ್ತೆ. ಬಾ ಬಾ ಬಾ, ನೋಡೋಣ ಬನ್ನಿ, ಅಲ್ಲಿ ಹಾಕೋಣ. ಬಾ ಬಾ ಬಾ, ನೋಡಿ ಅಲ್ಲವ್ರೆ, ಬರ್ರೋ. ಓಕೆ, ಈ ಕಡೆ ಹಾಕೋಣ. ಇವುಗಳಿದ್ದವಪ್ಪ, ಎಷ್ಟು ಕ್ಲೀನಾಗಿದೆ ನೋಡಿ ಇಲ್ಲಿ. ಬಾ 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 ಬಾ. ನನ್ನ ಪ್ರಕಾರ ಇಲ್ಲೆಲ್ಲ ಹಾಕಿದ್ರೆ ಏನಾಗಲ್ಲ ನೋಡಿ, ಎಷ್ಟು ಕ್ಲೀನಾಗಿದೆ. ಸ್ವಲ್ಪ ಸ್ವಲ್ಪ ದೂರದಲ್ಲಿ ಹಾಕ್ಬಿಟ್ರೆ ಆರಾಮಾಗಿ ಇವು ತಿಂತವಿಲ್ಲ, ಕಿತ್ತಾಡೋದು ಅವು ಅವು ಅನ್ನೋದು. ಮತ್ತು ಸ್ಟ್ರಾಂಗ್ ಇರೋ ನಾಯಿ ಮರಿ ಬಂದು ಮಾತ್ರ ತಿನ್ಬಿಡೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪ ದೂರ ದೂರದಲ್ಲಿ ಹಾಕೋಣ ನೋಡಿ. ಬರ ತಿನ್ಬರ್ರ. ಹ್ಞೂ, ನಾಲ್ಕು ನಾಯಿ ಮರಿಗಳಿದೆ. ಬಾ, ನೋಡ್ತಾವೆ ಎದುರುಕೊಂಡು ನೋಡಿ, ಎಷ್ಟು ಹೊಟ್ಟೆ ಹಸು ಐತೆ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಗಬ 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 ಅಂತ ತಿಂತಾರೆ.
ನೋಡಿ ಎಷ್ಟು ಹೊಟ್ಟೆ ಹಸ್ಕೊಂಡೈತೆ ಅಂತ ಅಂದರೆ. ಬಾ ಬಾ ತಿನ್ನೋ ಬರ, ಇಲ್ಲೂ ಹಾಕಿದ್ದೀನಿ ಬರ. ನಾನು ದೂರ ಹೋದರೆ ಅವು ತಿಂತವೆ, ಇಲ್ಲ ಅಂದರೆ ಅದು ಭಯ ಪಟ್ಕೊಂಡು ಪಾಪ ಅಲ್ಲೇ ನಿಂತ್ಕೊತವೆ. ಬನ್ನಿ ಮುಂದೆ ಹೋಗುವ. ನೋಡಿ ನಾನು ಹೇಳಲಿಲ್ವಾ, ನಾನು ಈ ಕಡೆ ಬಂದರೆ ಇನ್ನೊಂದು ನಾಯಿ ಮರಿ ಮಧ್ಯದಲ್ಲಿ ಹಾಕಿದ್ನಲ್ಲ ಅಲ್ಲಿ ಬಂತು. ಒಟ್ಟು ಮೂರು ಕಡೆ ಹಾಕಿದ್ದೀನಿ, ಜಾಸ್ತಿ ಜಾಸ್ತಿನೇ ಹಾಕಿದ್ದೀನಿ. ಹೊಟ್ಟೆ ತುಂಬ ತಿನ್ನಲಿ ಪಾಪ. ನಾನು ಎಲ್ಲೋ ಅದು ಈ ಕಡೆ ಕರೀತಾ ಇದ್ದೆ, ನೋಡಿದ್ರೆ ಆ ಕಡೆ ಇದೆ. ಈ ವಿಡಿಯೋ ಏನಾದರೂ ಈ ಕಡೆ ಅವ್ರು ನೋಡ್ತಾ ಇದ್ರೆ ದಯಮಾಡಿ ಇವುಗಳಿಗೊಂದಿಷ್ಟು ನೀರಿಡಿ. ಏನಿಲ್ಲ, ಒಂದು ಬೌಲ್ ಇರುತ್ತಲ್ಲ, ಅದರಲ್ಲಿ ಆರಾಮಾಗಿ ನೀರಿಡ್ಬೋದು. ಸುಮ್ಮನೆ ಇಟ್ಬಿಟ್ರೆ ಸಾಕು. ಒಂದು ಚೊಂಬು ಯಾವಾಗಾದರೂ ಆವಾಗ ನೀವು ಫ್ರೀ ಇದ್ದಾಗ ಹಾಕ್ತಾಯಿದ್ರೆ ಸಾಕು, ಇನ್ನೇನು ಬೇಡ. ಈ ಹಿಮಾಲಯನಲ್ಲಿ ಇವಕ್ಕೆಲ್ಲ ಫೀಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆರಾಮಾಗಿ ಆ್ಯಕ್ಟಿವಾ ಅಥವಾ ಯಾವ್ಯಾವ ಬರ್ತಾವಲ್ಲ ಮೊಪೆಡ್ಗಳು, ಆ ಥರ ಇದ್ದರೆ ಆರಾಮಾಗಿ ಮಾಡ್ಬೋದು. ಇದರಲ್ಲಾದರೆ ಸ್ವಲ್ಪ ಸಖತ್ ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಕಷ್ಟಪಡಲೇಬೇಕು. ಅಂದರೆ ಸ್ವಲ್ಪ ಹಿಂಸೆ ಆಗುತ್ತೆ ಈ ಬ್ಯಾಗಲ್ಲಿ ತೆಗೆದು ಹಾಕಿ ಮತ್ತೆ ಸ್ಟಾರ್ಟ್ ಮಾಡಿಕೊಂಡು ಈ ಥರ ಎಲ್ಲ. ಮೊಪೆಡ್ ಇದ್ಬಿಟ್ರೆ ನೋಡಿ ಅವೆಲ್ಲ ಎರಡು ಖಾಲಿ ಮಾಡವೆ. ತಿನ್ನಿ ತಿನ್ನಿ, ಏನು ಮಾಡಲ್ಲ ತಿನ್ರೋ. ಹೋ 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 ಓಡ್ತಾನೆ. ಅವರಮ್ಮ ಅಲ್ಲೇ ಕೂತೈತೆ. ಬಾ ನಿನಗೂ ಹಾಕ್ತೀನಿ. ಇವನು ಒಬ್ಬ ಇದ್ದಾನೆ, ಅವನಿಗೂ ಹಾಕೋಣ. ಪಾಪ ಅವನು ಗೊತ್ತಾಗ್ತೈತೆ. ಬಾ ಇಲ್ಲ ಹಾಕ್ತೀನಿ ಬಾ. ಎಲ್ಲರೂ ಹಾಕೋದು ನಿಮಗೆ. ಬನ್ನಿ ಇಲ್ಲಿ ಚೆನ್ನಾಗೈತೆ. ಯಾವುದೋ ಒಳಗಿರೋ ನಾಯಿ ಮರಿ ನೋಡಿ, ಹೊಟ್ಟೆ ಹಸ್ತೈತೆ ಗುರು ಇವಕ್ಕೆಲ್ಲ. ಹೊಟ್ಟೆ ತುಂಬ ಹಸ್ಬಿಟ್ಟಿರುತ್ತೆ. ಇನ್ನೊಂದು ಸ್ವಲ್ಪ ಹಾಕ್ಲಾ? ನಾಳೆಯಿಂದ ಪೇಪರ್ ತರ್ತೀನಿ, ಇವಾಗ ತಿನ್ಬಿಡಿ ಇವತ್ತೊಂದಿನ. ಹ್ಞೂ ತಿನ್ನಿ, ಜಾಸ್ತಿನೇ ಹಾಕಿದ್ದೀನಿ. ನೀನು ತಿನ್ನಲ್ವೇನೋ? ಜಾಸ್ತಿನೇ ಹಾಕಿದ್ದೀನಿ ಪಾಪ, ಹೊಟ್ಟೆ ತುಂಬ ತಿಂತಾವೆ. ಅದು ತುಂಬ ಭಯ ಪಡ್ತಾಯ್ತು ಅದು. ಅಲ್ಲಿ ಹಾಕಿದೆ, ಅಲ್ಲಿಂದ ಇಲ್ಲಿಗೆ ಬಂದೈತೆ. ನೋಡೋಣ, ಅವನಿಗೂ ಸ್ವಲ್ಪ ಆ ಕಡೆ ಹಾಕೋಣ ಬನ್ನಿ. ಬರ ನೋಡಿ, ಎದ್ರುಕೊಂಡು ಓಡೋಗಂತ. ಬರ ಸ್ವಲ್ಪ ಹಾಕ್ತೀನಿ ಬಾ.
ನೋಡಿ, ಈ ಸರೌಂಡಿಂಗಲ್ಲೇ ಅಲ್ಲೆರಡು ನಾಯಿ, ಇಲ್ಲಿ ಮೂರು ನಾಯಿ, ಇಲ್ಲಿ ಇವಾಗ ಮೂರು ನಾಯಿ. ಇಲ್ಲಿಲ್ಲೇ ಸರೌಂಡಿಂಗಲ್ಲೇ ಎಷ್ಟೊಂದಿರುತ್ತೆ ನೋಡಿ. ಅಪ್ಪ ಪಾಪ, ಯಾವೂನು ಚೆನ್ನಾಗಿ ಮೈಕೈ ತುಂಬಿಕೊಂಡು ಖುಷಿ ಖುಷಿಯಿಂದ ಇರೋದೇ ಇಲ್ಲ ನೋಡಿ. ಎಲ್ಲನೂ ಸ್ವಲ್ಪ ತುಂಬ ವೀಕಾಗಿರ್ತವೆ. ಹಾಂ, ಅವ್ನು ತಿಂತವ್ ನೋಡಿ ಪಾಪ, ಬ ತುಂಬ ಭಯ ಪಡ್ತಿದ್ದ, ತಿಂತವನೆ. ಅಲ್ಲೊಂದಿಬ್ರು ಮೂವರು ಚಿಕ್ಕವರು, ಇಲ್ಲಿ ದೊಡ್ಡವರು. ಮೊನ್ನೆ ಒಂದು ವಿಷಯ ನಡೀತು ಸ್ನೇಹಿತರು, ಹೇಗೆ ಅಂತಂದರೆ ಇಲ್ಲಿ ಒಂದು ಹಾವು, ಚಿಕ್ಕ ಹಾವು ಹಿಂಗೆ ಕ್ರಾಸ್ ಆಗ್ತಾಯಿತ್ತು. ಇವಾಗ ನಾನು ಹೋಗ್ತಾ ಇದ್ದೀನಲ್ಲ ನೈಟು ಒಂದು ಎಂಟು ಎಂಟೂವರೆ ಆಗಿತ್ತು, ಸೇಮ್ ಇಲ್ಲೇನೇ ಕ್ರಾಸ್ ಆಗ್ತಾಯಿತ್ತು. ಪಟ್ ಅಂದ್ಬಿಟ್ಟು ಬ್ರೇಕ್ ಹಿಡ್ದೆ. ನಂದು ಎ ಬಿ ಎಸ್ ಇರೋದ್ರಿಂದ ಪಟ್ ಅಂತ ನಿಂತ್ಕೊಂತು ತಕ್ಷಣನೇ. ಸೊ ನೆಕ್ಸ್ಟು ಆಮೇಲೆ ನಿಲ್ಲಿಸಿದ ತಕ್ಷಣನೇ ಹಿಂದೆ ಹಿಂಗೆ ಸ್ವಲ್ಪ ಮುಂದೆ ಬಂದು ಅದು ಸ್ಲೋ ಹೋಗ್ತಾಯಿತ್ತು ಪಾಪ, ಅದಕ್ಕೆ ಹೋಗಕ್ಕೆ ಆಗ್ತಿರ್ಲಿಲ್ವೇನೋ, ಅದು ಸ್ಲೋ ಹೋಗ್ತಾಯಿತ್ತು. ಆಮೇಲೆ ಅದನ್ನು ನಿಲ್ಲಿಸಿ, ಮತ್ತು ಇಲ್ಲಿ ಕಾರ್ಗಳೆಲ್ಲ ಹೋಗ್ತಿದ್ವಲ್ಲ ಅವ್ರನ್ನೆಲ್ಲ ಸ್ವಲ್ಪ ನಿಲ್ಲಿಸ್ಬಿಟ್ಟು ಹಿಂಗೆ ಹಿಂಗೆ ಅಂತ ಹೇಳಿ ಅದು ಮೂವ್ ಆಯಿತು. ಮೂವ್ ಆದಮೇಲೆ ನಾನು ಮುಂದೆ ಹೋದೆ. ನೋಡಿ, ಒಂದು ಹಾವನ್ನ ರಕ್ಷಣೆ ಮಾಡಿದ್ದೀನಿ. ಇಲ್ಲ ಅಂದಿದ್ದಿದ್ರೆ ನನ್ನ ಪ್ರಕಾರ ನಾನು ಬೇರೆ ಬೈಕಲ್ಲಿ ಬಂದಿದ್ದರೆ ಪಕ್ಕಾ ಅದ್ರ ಮೇಲೆ ಹೋಗ್ಬಿಡ್ತಿದ್ದೆ. ಅಂದರೆ ಒಂದು ಅರವತ್ತು ಸ್ಪೀಡಲ್ಲಿದ್ದೆ, ಗೊತ್ತಾಗ್ತಿರ್ಲಿಲ್ಲ. ಹೆಂಗೋ ಎ ಬಿ ಎಸ್ ಇರೋದ್ರಿಂದ ಸ್ಟಾಪ್ ಆಯಿತು. ಜೊತೆಗೆ ಮತ್ತೆ ತಿರುಗಿಸ್ಕೊಂಡು ಕಾರವ್ರನ್ನೆಲ್ಲ ನಿಲ್ಲಿಸ್ಕೊಂಡೆ. ಹಿಂಗೆಲ್ಲ ಆಯಿತು. ನೋಡಿ ಸ್ನೇಹಿತರೆ, ಈ ಸೈಕಲ್ ಇದೆಯಲ್ಲ, ಇದು ಮೂರನೇ ತಲೆಮಾರು ಸೈಕಲ್ ಅಂತ ಇದು. ಅಂದರೆ ಅವ್ರು ಹೇಳಿದ ಪ್ರಕಾರ ಇವ್ರ ತಾತ ಓಡಿಸ್ತಿದ್ರಂತೆ. ನೋಡಿ ಹೇಗಿದೆ ಅಂತ. ಅಟ್ಲಾಸ್. ಇವೆಲ್ಲ ಏನೂ ಚೇಂಜ್ ಮಾಡಿಸಿಲ್ಲ ಇವು.
ಅವೇನಿಲ್ಲ, ಹಿಂದ್ಗಡೆ ಬೈಕಲ್ಲೇ ಹಾಕ್ಸಿದ್ದೀನಿ ಅಷ್ಟೇ.
ಇದಾ? ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಅದಾಗಿರೋದು ಜೆ ಕೆ ಎಸ್ ಒಂದು ಹಾಕ್ಸಿದ್ದೆ.
ಹಾಂ ಹಾಂ ಇವೆಲ್ಲ ಅವೇ.
ಎಲ್ಲ ಮಾಮೂಲಿ ಇರೋವೆಲ್ಲ ಇದ್ದವೆಲ್ಲ ಅವೇ.
ಹ್ಞೂ ನೋಡಿ ಇಲ್ಲಿ ಏನೇನೋ ಬರ್ಸಿದ್ದಾರೆ. ಕ್ಯಾತ್ಸಂದ್ರ, ಪುಟ್ಟಯ್ಯ.
ಮಾರುತಿ ಬಂದ್ರಲ್ಲ ಅವಾಗ ಸೈಕಲ್ ಅದು.
ಹಾಂ ಹಾಂ ಬೆಲ್ಲೆಲ್ಲ ಅದೇನೇನಾ?
ಎಲ್ಲ ಅದೇನು ಹೇಳ್ತೀನಿ.
ನೋಡ್ರಿ, ಅರವತ್ತರಿಂದ ಎಂಬತ್ತು ವರ್ಷದ್ದು ಸೈಕಲ್ ಇದು. ಸಖತ್ತಲ್ಲ, ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಡೈನಮೋ ನೋಡಿ, ಡೈನಮೋ ಲೈಟು, ಡೈನಮೋ ಎಲ್ಲಿದೆ? ಡೈನಮೋ ಈ ಕಡೆ ಇರುತ್ತೆ. ಹ್ಞೂ ಇಲ್ಲೈತೆ ನೋಡ್ರಿ ಡೈನಮೋ. ಇದು ನಿಂಗೆ ಗೊತ್ತಿದ್ರೆ ಇದು ಇಲ್ಲಿ ಬರುತ್ತೆ. ಇದು ಹಿಂಗೆ ತಿರುಗಿದಾಗ ಅಲ್ಲಿ ಮುಂದೆ ಲೈಟ್ ಬರುತ್ತೆ. ಇವೆಲ್ಲ ನಾವು ನೋಡಿದ್ದೀವಿ ಚಿಕ್ಕ ವಯಸ್ಸಲ್ಲಿ. ನೋಡಿ ಎಷ್ಟು ಫ್ರೀ ಇದೆ, ಸಖತ್ತಲ್ಲ.
ಓಕೆ, thanks ಅಣ್ಣ. ನೋಡಿ, ಅವ್ರದ್ದೇನೇ ಸೈಕಲ್ಲು. ನಮ್ಮ ಹಿರಿಯರು ಅದಕ್ಕೆ ಗ್ರೇಟ್ ಅನ್ನೋದು. ನೋಡಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಮತ್ತು ಅವರು ಬೈಕು ಎಲ್ಲ ಇದೆ ಅವ್ರ ಹತ್ರ, ಆದರೆ ಇದರಲ್ಲೇ ಬರ್ತಾರೆ. ಯಾಕೆ ಅಂತ ಕೇಳಿದ್ದಕ್ಕೆ ಆರೋಗ್ಯ ಮೇಯ್ನ್, ಅದೇ ಆರೋಗ್ಯ. ಮುಂದಿನ ದಿನಗಳಲ್ಲಿ ನನಗೆ ಒಂದು ಒಂದು ಗುರಿ ಇದೆ ಸ್ನೇಹಿತರೆ. ಏನಪ್ಪ ಅಂದರೆ ಹಿಂದ್ಗಡೆ ಒಂದು ಟಾಪ್ ಬಾಕ್ಸ್ ಹಾಕ್ಕೊಂಬಿಟ್ಟು.